Hi everyone, welcome or welcome back to my YouTube channel. ಇವಾಗ ಟೈಮ್ ಮಾರ್ನಿಂಗ್ 8 ಓ ಕ್ಲಾಕ್ ಆಗಿದೆ. ABC ಜ್ಯೂಸ್ನ ಮಾಡಿಕೊಂಡು ಕುಡಿತಾ ಇದ್ದೀನಿ. ಒಂದು 2 ಮಂತ್ಸಿಂದ ನಾನು ಇದನ್ನು ಅಭ್ಯಾಸ ಮಾಡಿಕೊಂಡೆ. ಮಾರ್ನಿಂಗ್ ಎದ್ದು ಒಂದು ಮಗ್ಗಲ್ಲಿ ಹಾಟ್ ವಾಟರ್ನ ಹಾಕ್ಕೊಂಡು ABC ಕ್ಯೂಬ್ಸ್ನ ಹಾಕ್ಕೊಂಡು ಕುಡಿತಾ ಇದ್ದೀನಿ. ಇವಾಗ ಒಂದು ಲಾಸ್ಟ್ 20 ಡೇಸಿಂದ ಸ್ಟಾಪ್ ಆಗಿಬಿಟ್ಟಿದೆ. ಯಾಕಂದರೆ ನಾನು ಆ ಕಡೆ ಈ ಕಡೆ ಓಡಾಟ ಇಂದ ಅದನ್ನು ಕಂಟಿನ್ಯೂ ಮಾಡೋಕ್ಕಾಗ್ತಿರ್ಲಿಲ್ಲ. ಇವಾಗ ಹೇಗೋ ಇನ್ನೂ ಒಂದು 5-6 ಡೇಸ್ ಬೆಂಗಳೂರಲ್ಲಿ ಇರ್ತೀನಿ ಅಲ್ವಾ ಅಂತ ಅಂದ್ಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನಂದು ಮಾರ್ನಿಂಗ್ ಇಲ್ಲ ಈವ್ನಿಂಗ್ ಒಂದು ದಿನದಲ್ಲಿ ಯಾವಾಗ ಫ್ರೀ ಇರ್ತೀನೋ ಆವಾಗ ಒಂದು 30 ಮಿನಿಟ್ಸ್ ಮನೇಲೇ ಸಿಂಪಲಾಗಿ ಎಕ್ಸಸೈಸ್ ಕೂಡ ಮಾಡ್ತಿದ್ದೆ. ಅದನ್ನು ಕೂಡ ಇಲ್ಲಿಗೆ 1.5-2 ಮಂತ್ಸಿಂದ ಮಾಡ್ತಿಲ್ಲ. ಯಾಕಂದರೆ ತುಂಬ ಸಣ್ಣ ಆಗೋಗ್ಬಿಟ್ಟಿದ್ಯಾ, ಮದುವೆ ಟೈಮಲ್ಲಿ ಇಷ್ಟು ಸಣ್ಣ ಇದ್ದರೆ ಚೆನ್ನಾಗಿರಲ್ಲ ಸೀರೆಗಳೆಲ್ಲ ವೇರ್ ಮಾಡಿದಾಗ ಅಂತ ಮನೇಲಿ ಅಮ್ಮ ಮತ್ತು ರಂಜಿತ್ ಇಬ್ಬರು ಹೇಳಿದ್ರು. ಬೇಕಾದರೆ ಮದುವೆ ಆದಮೇಲೆ ಇದನ್ನು ಕಂಟಿನ್ಯೂ ಮಾಡಿವಂತೆ, ಇವಾಗ ಇದನ್ನು ಸ್ಟಾಪ್ ಮಾಡು ಅಂತ ಹೇಳಿದ್ದಕ್ಕೆ ನಾನು ಲಾಸ್ಟ್ 2 ಮಂತ್ಸಿಂದ ಎಕ್ಸಸೈಸ್ ಕೂಡ ಮಾಡ್ತಿಲ್ಲ. ಮದುವೆ ಆದಮೇಲೆ ಮತ್ತೆ ಆ ರೂಟೀನ್ನ ಕಂಟಿನ್ಯೂ ಮಾಡಬೇಕು. ಆ್ಯಂಡ್ ಈ ವ್ಲಾಗ್ ಏನು ಅಂತಂದರೆ, ಮಲ್ಲೇಶ್ವರಂಗೆ ಹೋಗ್ತಾ ಇದ್ದೀನಿ ಇವತ್ತು. ಇನ್ನೂ ಸ್ವಲ್ಪ ಕೆಲಸಗಳಿದ್ದಾವೆ. ರಿಸೆಪ್ಷನ್ ಔಟ್ಫಿಟ್ಗೆ ಜುವೆಲ್ಸ್ ಹೇಳ್ಬಿಟ್ಟು ಬರಬೇಕು. ಇನ್ನು ಚಿಕ್ಕ ಪುಟ್ಟ ವರ್ಕ್ಗಳಿದ್ದಾವೆ, ಎಲ್ಲನೂ ಲೀಸ್ಟ್ ಮಾಡ್ಕೊಂಡಿದ್ದೀನಿ, ಏನೇನು ಪೆಂಡಿಂಗ್ ವರ್ಕ್ಸ್ ಇದೆ, ಏನೇನು ತೊಗೋಬೇಕು ಅಂತ. ಇವತ್ತು ಲಾಸ್ಟು ಶಾಪಿಂಗ್ ಡೇ, ಇವತ್ತು ಅದನ್ನೆಲ್ಲ ಮುಗಿಸ್ಕೊಂಡು ಬರಬೇಕು. ಆ್ಯಂಡ್ ಇವತ್ತಿನ ಡೇ ಹೇಗಿರುತ್ತೆ ಅಂತ ನೋಡೋಣ. Welcome back. So ready ಆಗ್ತಾಯಿದ್ದೀನಿ. ಕಬೋರ್ಡ್ ತುಂಬ ಬಟ್ಟೆಗಳಿದ್ದರೂ ನಾವೆಲ್ಲ ಓಡಬೇಕಾದ್ರೆ ಯಾವ್ದು ಇಕ್ಕೋಬೇಕು ಅನ್ನೋದೇ ಒಂದು ದೊಡ್ಡ ಟೆನ್ಷನ್ ಆಗೋಗ್ಬಿಡುತ್ತೆ. ನಾನು ಕುರ್ತಾ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಲ್ಟಾ ತೆಗೆದೆ ಅನಿಸುತ್ತೆ. ಇನ್ನೂ ಬ್ರೇಕ್ಫಾಸ್ಟ್ ಮಾಡಿಲ್ಲ. ರಂಜಿತ್ ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ. Because ನಮ್ಮ ಮನೆ ನಿಯರ್, ಅಂದರೆ ನಾನಿದ್ದೀನಿ ಅಲ್ವಾ ಈ ಮನೆ ನಿಯರ್ ಒಬ್ಬರು ರಂಜಿತ್ ಫ್ರೆಂಡ್, ಅವರು ಕೂಡ ರೀಸೆಂಟಾಗಿ ಮದುವೆ ಆಗಿದ್ದು. ನಮ್ಮದು ಎಂಗೇಜ್ಮೆಂಟ್ ದಿನ ಅವ್ರು ಮದುವೆ ಆಗಿದ್ದು. ಅವ್ರಿಗೆ ಕಾರ್ಡ್ ಕೊಟ್ಬಿಟ್ಟು ಇನ್ನೂ ಒಂದೆರಡು ಮನೆಗೆ ಹೋಗಬೇಕು. ಕಾರ್ಡೆಲ್ಲ ಕೊಟ್ಟಿದ್ದಾದಮೇಲೆ ನಾನು ಮಲ್ಲೇಶ್ವರಂಗೆ ಹೋಗ್ತೀನಿ. ರಂಜಿತ್ ಹಂಗೆ ಊರಿಗೆ ಹೋಗ್ತಾರೆ. ಅಂದರೆ ಇನ್ನೂ ಸ್ವಲ್ಪ ಅವರು ಹಳ್ಳಿಗಳ ಮೇಲೆ ಕಾರ್ಡ್ ಕೊಡೋದಿದೆ, ಅವರು ಅವರಣ್ಣ ಹೋಗ್ತಾರಂತೆ. ನಾನು ಮಲ್ಲೇಶ್ವರಂಗೆ ಹೋಗಿ ಕೆಲಸಗಳು ಮುಗಿಸ್ಕೊಂಡು ಮನೆಗೆ ವಾಪಸ್ ಬರಬೇಕು. ಇದಿಷ್ಟು ಇವತ್ತಿನ ಪ್ಲ್ಯಾನ್ಸ್. ಆ್ಯಕ್ಚುಲಿ ಅವ್ರು ಬಂದು ಆಲ್ರೆಡಿ ಕೆಳಗಡೆ ವೆಯ್ಟ್ ಮಾಡ್ತಿದ್ದಾರೆ. ನಾನು ಇವತ್ತು ಏನೇನು ತೊಗೊಂಡೆ ಅಂತಲೂ ಹೋಗಿ ಬಂದಮೇಲೆ ತೋರಿಸ್ತೀನಿ. ವ್ಲಾಗ್ನ ನೋಡ್ತಾಯಿರಿ.
ಹಾಂ, 2.5 ಇದೆಯಲ್ಲ.
ಸೊ ಕಾರ್ಡ್ಸ್ನೆಲ್ಲ ಕೊಟ್ಟು ಹೊರಗಡೆನೆ ಬ್ರೇಕ್ಫಾಸ್ಟ್ ಮಾಡಿಕೊಂಡು ನಾನು ನಿಯರ್ ಬೈ ಮೆಟ್ರೋ ಸ್ಟೇಷನ್ ಹತ್ರ ಡ್ರಾಪ್ ಮಾಡಿಸ್ಕೊಂಡೆ. ಕಾರ್ಡ್ಸ್ನ ಕೊಡೋದಕ್ಕೆ ಹೋಗಿದ್ವಲ್ಲ, ಅಲ್ಲೊಂದು ಫ್ಯಾಮಿಲಿಲಿ ಅರಿಶಿನ ಕುಂಕುಮ ಕೊಟ್ಟರು. ಅದು ಕುಂಕುಮ ಜಾಸ್ತಿ ಆಗಿತ್ತು, ಅದಕ್ಕೆ ಕಡಿಮೆ ಮಾಡ್ಕೊತಾ ಇದ್ದೀನಿ.
ಮಲ್ಲೇಶ್ವರಮಿಗೆ ಬಂದಮೇಲೆ ಡೈರೆಕ್ಟ್ ನಾನು ಫಸ್ಟ್ ಹೋಗಿದ್ದೆ ಜ್ಯುವೆಲರಿ ಶಾಪ್ಗೆ, because ನಂದು ವೆಡ್ಡಿಂಗ್ ನೆಕ್ಸ್ಟ್ ವೀಕೆ ಇದ್ರಿಂದ ಜಾಸ್ತಿ ಟೈಮ್ ಇರಲಿಲ್ವಲ್ಲ, ಸಿಗುತ್ತೋ ಇಲ್ವೋ ನನ್ನ ಡೇಟ್ಗೆ ಅಂತ ಅಂದ್ಬಿಟ್ಟು ಫಸ್ಟ್ ಅಲ್ಲಿಗೆ ಹೋದೆ. ನಾನು ಅಂದ್ಕೊಂಡಿರೋ ಥರನೇ ತುಂಬ ಸಿಂಪಲಾಗೆ ಆ್ಯಂಡ್ ನನ್ನ ಔಟ್ಫಿಟ್ಗೆ ಎಕ್ಸಾಕ್ಟ್ ಮ್ಯಾಚ್ ಆಗೋ ಥರನೇ ಸಿಕ್ತು. ಯಾಕೆ ಸಿಂಪಲಾಗಿ ನೋಡ್ತಿದ್ದೆ ಅಂದರೆ, ನಂದು ಕ್ರಾಪ್ ಟಾಪ್ ಡೀಪ್ ಇಲ್ಲ, ನೀವು ನೋಡಿರ್ತೀರ, ಅದಕ್ಕೆ ಸ್ವಲ್ಪ ಸಿಂಪಲ್ ನೆಕ್ಲೆಸ್ನ ನೋಡ್ತಿದ್ದೆ. ಆ ಜ್ಯುವೆಲ್ಸ್ನ ನಾನು ಫೈನಲ್ ಮಾಡಿ ಬೇರೆ ಶಾಪಿಂಗ್ ಎಲ್ಲ ಮುಗಿಸಿ ಮನೆಗೆ ಬಂದೆ.
ಸೊ ಜಸ್ಟು ಮನೆಗೆ ಬಂದೆ. ಟೈಮ್ ಒಂದು 7 ಆಗಿರ್ಬೋದು ಅಂತ ಅನಿಸುತ್ತೆ. 1:30ವರೆಗೂ ನಾವು ಆಲ್ಮೋಸ್ಟ್ ವೆಡ್ಡಿಂಗ್ ಕಾರ್ಡ್ಸ್ನೇ ಕೊಟ್ಟಿದ್ದೀವಿ, ನಾನು ರಂಜಿತ್ತು. 1:30 ಮೇಲೆ ನಾನು ಮಲ್ಲೇಶ್ವರಂ ಹೋಗಿದ್ದು. ನಿಯರ್ ಬೈ ಮೆಟ್ರೋ ಸ್ಟೇಷನ್ ಹತ್ರ ಅವ್ರ ಹತ್ರ ಡ್ರಾಪ್ ತೊಗೊಂಡೆ. ಮಲ್ಲೇಶ್ವರಂ ಒಬ್ಬಳೇ ಹೋಗಿದ್ದೆ. ಹೋಗಿದ್ದ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದೆ. ರಿಸೆಪ್ಷನ್ಗೆ ಯಾವ ಜ್ಯುವೆಲರಿ ಕೊಟ್ಟೆ ಅಂದರೆ ಆರ್ಡ್ರ್ ಕೊಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ನಾನು ನಿಮಗೆ ಕ್ಲಿಪ್ಪಿಂಗ್ಸಲ್ಲಿ ಶೇರ್ ಮಾಡಿದ್ದೀನಿ. ಮುಹೂರ್ತಮ್ ಜ್ಯುವೆಲ್ಸ್ಗೆ ಆ್ಯಂಡ್ Reception ಜ್ಯುವೆಲ್ಸ್ಗೆ ನಾನು ಎಷ್ಟು pay ಮಾಡಿದೆ ಅಂದರೆ, ಮುಹೂರ್ತಮ್ಗೆ ಫುಲ್ ಸೆಟ್ಟು 5K ಹೇಳಿದ್ರು ರೆಂಟೆಡ್ಗೆ. ತುಂಬ ಚೆನ್ನಾಗಿದೆ ಫಿನಿಶಿಂಗ್ ಆ ಜ್ಯುವೆಲರಿದು. ನಾವು ಅದನ್ನು ಓನಾಗಿ ಪರ್ಚೇಸ್ ಮಾಡ್ತೀವಿ ಅಂದರೆ ಸುಮಾರು ದುಡ್ಡು ಖರ್ಚಾಗುತ್ತೆ. ಅದು ಒಂದು ಡಾಬ್ಗೆ 6,000 8,000 ಆ ಥರ ಇರುತ್ತೆ. ಮುಹೂರ್ತಮ್ಗೆ ಹೆವಿ ಇರುತ್ತಲ್ಲ, ಸೊ ಹಾಗಾಗಿ ನಾನು ಮುಹೂರ್ತಮ್ಗೆ ರೆಂಟೆಡ್ ಹೋಗಿದ್ದು. ಫಿನಿಶಿಂಗ್ ತುಂಬಾ ಚೆನ್ನಾಗಿರಬೇಕು ಮುಹೂರ್ತಮ್ ಟೈಮಲ್ಲಿ ಜ್ಯುವೆಲರಿದು ತುಂಬಾ ಇಂಪಾರ್ಟೆಂಟ್ ಜ್ಯುವೆಲ್ಸ್ ಕೂಡ. ಅದು ಮುಹೂರ್ತಮ್ದು ಅಷ್ಟು pay ಮಾಡಿದೆ. ಬಟ್ ನಾನು ಬ್ಯಾಂಗಲ್ಸ್ನ ತೊಗೊಂಡಿಲ್ಲ. ಬಳೆಗಳೆಲ್ಲ ನಮ್ಗೆ ನಾನು ಆಲ್ರೆಡಿ ಸೈಡ್ ಬ್ಯಾಂಗಲ್ಸ್ ತೊಗೊಂಡಿದ್ದೀನಿ, ವ್ಲಾಗ್ಸಲ್ಲಿ ಶೇರ್ ಮಾಡಿದ್ದೀನಿ. ಆ್ಯಂಡ್ ಅವ್ರ ಹತ್ರ ತೊಗೊಂಡಿಲ್ಲ, ಅದಕ್ಕೆ ಅದನ್ನು ಅವರು ಲೆಸ್ ಮಾಡಿದ್ರು, ಅಂದರೆ 500 ಲೆಸ್ ಮಾಡಿದ್ರು. 4,500 ರುಪೀಸ್ pay ಮಾಡಿದೆ. ಆ್ಯಂಡ್ Reception ಜ್ಯುವೆಲ್ಸ್ಗೆ 2,500 ರುಪೀಸ್ನ pay ಮಾಡಿದೆ. ಅದ್ಯಾಕೋ ನಂಗೆ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ಬಾರ್ಗಿನ್ ಕೂಡ ಮಾಡಿ ಮುಹೂರ್ತಮ್ದು ಕಡಿಮೆ ಮಾಡಿಲ್ಲ, ಇದನ್ನಾದರೂ ಕಡಿಮೆ ಮಾಡಿ ಅಂತ ಹೇಳಿ 2,000 pay ಮಾಡಿಸ್ಕೊಂಡ್ರು, ಪ್ಲಸ್ GST. ಇವಾಗ ಎಲ್ಲೋದರೂ ಅದೊಂದು ಆ್ಯಡ್ ಆಗುತ್ತೆ. 2,060 ರುಪೀಸ್ ಏನೋ pay ಮಾಡಿದ್ದೀನಿ. 16th evening ನನ್ನ ಫ್ರೆಂಡ್ಸ ಇಲ್ಲ ರಂಜಿತ್ ಫ್ರೆಂಡ್ಸ ಯಾರಾದ್ರೂ ಕಲೆಕ್ಟ್ ಮಾಡ್ಕೊಂಡು ಬರ್ತಾರೆ. ಅದಾದಮೇಲೆ ಇವತ್ತು ನಾನು ಸ್ವಲ್ಪ ಏನೇನೋ ಪರ್ಚೇಸ್ ಮಾಡಿದ್ದೀನಿ, ತೋರಿಸ್ತೀನಿ. ಇವತ್ತು ನಾನು ರಂಜಿತ್ ಇಬ್ಬರು ಫ್ರೆಂಡ್ಸ್ಗೆಲ್ಲ ಆಗಿರ್ಬೋದು. ಆ್ಯಂಡ್ ನಾನು ಬಿಫೋರ್ ಇದ್ದಿದ್ದ ಮನೆ, ಅಂದರೆ ಈ ಮನೆಗೆ ಇವಾಗ ನಾನಿದ್ದೀನಲ್ಲ, ಈ ಮನೆಗೆ ಬಂದು ಒಂದು 8 ಮಂತ್ಸ್ ಆಗಿದೆ. ಅಕ್ಟೋಬರ್ ದಸರಾ ಆದಮೇಲೆ ನಾನು ಈ ಮನೆಗೆ ಶಿಫ್ಟ್ ಆಗಿದ್ದಿದ್ದು. ಬಿಫೋರ್ ಇದ್ದಿದ್ದ ಮನೆ ಒಂದು 2.75 ವರ್ಷ ಇದ್ದೆ. ಆ ಮನೆಗೆಲ್ಲ ಹೋಗಿ ಕಾರ್ಡ್ನ ಕೊಟ್ಟು ಬಂದ್ವಿ. ಅವ್ರ ಅದಾದಮೇಲೆ ಅಂದರೆ ನನಗಿಲ್ಲಿ ನಿಯರೇ ಇದೆ, ಒಬ್ಬಳೇ ಓಡಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ರಂಜಿತ್ ಇದ್ದರೆ ಬೈಕಲ್ಲಿ ಆರಾಮಾಗಿ ಹೋಗ್ಬೋದು ಅಂತ ಅಂದ್ಬಿಟ್ಟು ಅವ್ರನ್ನ ಕರ್ಕೊಂಡು ಹೋಗಿದ್ದೆ. ಅದಾದಮೇಲೆ ರಂಜಿತ್ ಫ್ರೆಂಡ್ಸು ಇಬ್ರಿಗೂ ಮ್ಯೂಚುವಲ್ ಫ್ರೆಂಡ್ಸ್ ಸರೌಂಡಿಂಗಲ್ಲಿದ್ದಾರೆ, ಅವ್ರಿಗೂ ಕಾರ್ಡ್ ಕೊಟ್ಟು ಬಂದ್ವಿ. ಸ್ವಲ್ಪ ಫ್ಯಾಮಿಲಿಗಳಿಗೂ ಹೋಗ್ಬಿಟ್ಟು ಕೊಟ್ಟು ಬಂದ್ವಿ. ತುಂಬ ಖುಷಿಯಾಗುತ್ತೆ ಇಬ್ಬರು ಈ ರೀತಿ ಇನ್ವಿಟೇಷನ್ ಕಾರ್ಡನ್ನ ನಮ್ಮ ಮದುವೆದು ಹಂಚೋದು. ನನಗೆ ವೆಡ್ಡಿಂಗ್ ಪ್ರಿಪ್ರೇಷನ್ ಸ್ಟಾರ್ಟ್ ಆದಾಗಿಂದನೂ ಏನೋ ಒಂಥರ ಸ್ಪೆಷಲ್ ಫೀಲ್, ನಮ್ಮ ಮದುವೆಗೆ ನಾವು ಅಲ್ಲಿ ಶಾಪಿಂಗ್ ಬಂದಿದ್ದೀವಿ, ನಮ್ಮ ಮದುವೆಗೆ ಏನೋ ಒಂದು ತೊಗೋತಿದ್ದೀವಿ ಅನ್ನೋದು.
7 ಇಯರ್ಸ್ ರಿಲೇಷನ್ಶಿಪ್ ಇವಾಗ ಮದುವೆ ನಡೀತಿದೆ ಅಂದರೆ ಅಫ್ಕೋರ್ಸ್ ಯಾರಿಗೇ ಆಗಲಿ ಖುಷಿ ಆದೇ ಆಗುತ್ತೆ. ಅದೊಂಥರ ಸ್ಪೆಷಲ್ ಫೀಲ್, ಅದನ್ನು ವರ್ಡ್ಸಲ್ಲಿ ನಿಜವಾಗ್ಲೂ ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ರಂಜಿತ್ ಹಂಗೆ ಊರಿಗೆ ಹೋದರು, ಬರ್ತಾರೆ ಮತ್ತೆ ಇನ್ನೊಂದು 2 ಡೇಸಲ್ಲಿ. ಕಾಲ್ ಬರ್ತಿದೆ ಬಿಗ್ ಬಾಸ್ಕೆಟ್ ಅದು, ಒಂದು ಸೆಕೆಂಡ್. ಸೊ ಬಿಗ್ ಬಾಸ್ಕೆಟಿಂದ ಸ್ವಲ್ಪ ಪಾಲಕ್ ಸೊಪ್ಪು ಬೇಕಿತ್ತು, ನೈಟ್ ಸಾಂಬಾರು ಪಾಲಕ್ ಸೊಪ್ಪು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಪಾಲಕ್ ಸೊಪ್ಪನ್ನ ಆರ್ಡ್ರ್ ಮಾಡ್ಕೊಂಡಿದ್ದೆ. ಅದಾದಮೇಲೆ ಇಲ್ಲೇ ಶಾಪಲ್ಲಿ ಸಿಗುತ್ತೆ, ಬಟ್ ಏನಂದರೆ ನಾನು ಮನೆವರೆಗೂ ಕ್ಯಾಬ್ನ ಬುಕ್ ಮಾಡಿಬಿಟ್ಟಿದ್ದೆ, ಅದಕ್ಕೇ ಆನ್ಲೈನಲ್ಲೇ ಆರ್ಡ್ರ್ ಮಾಡ್ಕೊಳ್ಳೋಣ ಅಂತ. ಪಾಲಕ್ ಸೊಪ್ಪು ಆ್ಯಂಡ್ ಮ್ಯಾಂಗೋ ತುಂಬ ಆಫರಲ್ಲಿರುತ್ತೆ ಬಿಗ್ ಬಾಸ್ಕೆಟಲ್ಲಿ. ಮ್ಯಾಂಗೋ ನಾನು ಮಲ್ಲೇಶ್ವರಮಲ್ಲೇ ತೊಗೊಂಡು ಬರೋಣ ಅಂತ ಅಂದ್ಕೊಂಡೆ, ಬಟ್ ಲಗೇಜ್ ತುಂಬ ಹೆವಿ ಇತ್ತು, ಅದನ್ನೆಲ್ಲ ಇಟ್ಕೊಂಡು ಯಾರು ಹೋಗೋದು ಅಂತ ಅಂದ್ಬಿಟ್ಟು ತೊಗೊಂಡು ಬರಲಿಲ್ಲ. ಅದಕ್ಕೆ ಮ್ಯಾಂಗೋಸ್ ಮತ್ತು ಪಾಲಕ್ ಸೊಪ್ಪು. ಅದಾದಮೇಲೆ ಇದೊಂದು ಪುಟಾಣಿ ಪಾಂಡ್ಸ್ ಮಾಯ್ಶ್ಚರೈಸರ್, ನಂದು ಇನ್ನೊಂದು ಸ್ವಲ್ಪ ಇದೆ, ಖಾಲಿ ಆಗುತ್ತೆ. ಅದಕ್ಕೆ ಇದು ಟ್ರಾವೆಲ್ ಫ್ರೆಂಡ್ಲಿ ಕೂಡ, ಅದಕ್ಕೆ ಪುಟಾಣಿ ತೊಗೊಂಡಿದ್ದೀನಿ. ನನ್ನ ಮದುವೆ ಫುಲ್ ಬರುತ್ತೆ ಇದು. ಇಷ್ಟೇ, ಈ ಮೂರೇ ಆರ್ಡ್ರ್ ಮಾಡಿದ್ದಿದ್ದು. ಆ್ಯಂಡ್ ಇವತ್ತು ಏನೇನು ತೊಗೊಂಡು ಬಂದೆ ಮಲ್ಲೇಶ್ವರಮಲ್ಲಿ ಅಂತಂದರೆ ತೋರಿಸ್ತೀನಿ ರೀ. ಫಸ್ಟು ನಮ್ಮದು ಹಳದಿ ಶಾಸ್ತ್ರಕ್ಕೆ ಅರಿಶಿನ ಬೇಕಿತ್ತಲ್ವ, ಅದಕ್ಕೆ ಕಸ್ತೂರಿ ಅರಿಶಿನ ತೊಗೊಂಡು ಬಂದಿದ್ದೀನಿ ಗ್ರಂಥಿಗೆ ಅಂಗಡಿಯಲ್ಲಿ. ಇದು 2 kg ತೊಗೊಂಡು ಬಂದಿದ್ದೀನಿ. ಇದೊಂದು kg ಮತ್ತು ಇದೊಂದು kg, 2 kg. Smell ಚೆನ್ನಾಗಿದೆ. ಏನಂದರೆ ಇಷ್ಟೇ ಅಲ್ಲ, ಇನ್ನೂ ಅಮ್ಮನೂ ಸ್ವಲ್ಪ ಮಾಡ್ಕೊತಾರೆ, ಅದೇ ಹಸೆ ಹಚ್ತಾರೆ ಅಂತಾರಲ್ಲ, ಅದಕ್ಕೆಲ್ಲ ಅಮ್ಮನೇ ಮಾಡ್ತೀನಿ ಕುಟ್ಟಿ ಪೌಡ್ರು ಅಂತ ಹೇಳಿದ್ದಾರೆ. ಇದು ನಮ್ಮದು ಮೇಯ್ನ್ ಹಲ್ದಿ ಇವೆಂಟಿಗೆ ಮಾತ್ರ. ಇದು ಕಡಿಮೆ ಆಯಿತು ಜಾಸ್ತಿ ಆಯಿತು ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ರ್ಯಾಂಡಮಾಗಿ ಒಂದು 2 kg ತೊಗೊಂಡಿದ್ದೀನಿ. ಮಿಕ್ಕಿದ್ರೂ ಬೇಕಾಗುತ್ತೆ ಫೇಸ್ ಪ್ಯಾಕೋಗೆಲ್ಲ. If in case shortage ಬಂದ್ರೂ ಅಮ್ಮ ಕೊಡ್ತಾರಲ್ಲ, ನಡೆಯುತ್ತೆ ಹೆಂಗೋ. ಅದಾದಮೇಲೆ ಇದೇನೋ ಬರ್ನಿಂಗ್ ಕೆಳಗಡೆ ಇಟ್ಬಿಡ್ತೀನಿ. ಬರ್ನಿಂಗ್ ಸೆನ್ಸೇಷನ್ ಇರುತ್ತೆ ಅಪ್ಲೈ ಮಾಡಿದಾದಮೇಲೆ ಅಂತ ಅಂತಾರೆ. ಅಲ್ಲಿ ಯಾರೋ ಒಬ್ರು ಅಂದರು, ಒಬ್ಬ ಆಂಟಿನೂ ಕೂಡ ಏನೋ ತೊಗೋಬೇಕಾದ್ರೆ ಅವ್ರದ್ದು ಏನೋ ವೆಡ್ಡಿಂಗ್ ರಿಲೇಟೆಡೇ ತೊಗೊತಾಯಿದ್ರು. ಅದಕ್ಕೆ ರೋಸ್ ವಾಟರ್ನ ಕೂಡ ತೊಗೊಂಡೆ. ಇದರಲ್ಲಿ ಮಿಕ್ಸ್ ಮಾಡಿಕೊಂಡು ಅದನ್ನು ಅಪ್ಲೈ ಮಾಡಿದ್ರೆ ಅಷ್ಟು ಏನು ಬರ್ನಿಂಗ್ ಫೀಲ್ ಇರಲ್ಲ ಅಂತ. ಆ್ಯಂಡ್ ಬೇರೆ ಅರಿಶಿನ ಎಲ್ಲ ಅಪ್ಲೈ ಮಾಡಿದ್ರೆ ಅಂದರೆ ಎದ್ದು ಕಾಣುತ್ತೆ ಅದು ಎಲ್ಲೋ, ಇದು ಅಷ್ಟು ಕಾಣಲ್ಲ. ಹಳದಿ ಶಾಸ್ತ್ರಕ್ಕೆಲ್ಲ ಇದನ್ನೇ ತೊಗೊಂಡು ಹೋಗೋದು ಅಂತ ಅಂದ್ಬಿಟ್ಟು ಅಂಕಲ್ ಕೊಟ್ಟರು. ಇದಿಷ್ಟು ತೊಗೊಂಡೆ. ಅದಾದಮೇಲೆ ನನಗೆ ಮೇಯ್ನು ಮುಹೂರ್ತಮ್ಗೆ ಹಾಲು ಒಯ್ಬೇಕಾದ್ರೆ ಪಂಚೆ ಕಟ್ತಾರೆ ಯೂಶ್ವಲಿ ಹಳ್ಳಿ ಕಡೆ. ಬಟ್ ಪಂಚೆ ಕಟ್ಟಿದ್ರೆ ಫೋಟೋಸ್ಗೂ ವೀಡಿಯೋಸ್ಗೂ ಚೆನ್ನಾಗಿ ಬರಲ್ಲ ಅಂತ ಅಂದ್ಬಿಟ್ಟು ಈ ರೀತಿ ಟ್ರಾನ್ಸ್ಪರೆಂಟ್ ಕವರ್ಸ್ ಬರುತ್ತೆ ಅಲ್ವಾ ಇವಾಗ, ಈ ಥರದ್ದು ಎರಡು ತೊಗೊಂಡೆ, ನನಗೂ ರಂಜಿತ್ಗೊಂದು. ಇದೆರಡರಿಂದ 500 ರುಪೀಸು. ಆ್ಯಂಡ್ ಅದು ಅರಿಶಿನದ ಪುಡಿ 1 kg 500 rupees ಏನೋ. ಹೋಲ್ಸೇಲ್ ಶಾಪಲ್ಲಿ ಬಾರ್ಗೇನ್ ಮಾಡೋಂಗಿಲ್ಲ. ಇದನ್ನು ತೊಗೊಳಕ್ಕೆ ನಾನು ಇವತ್ತು ಫುಲ್ ಮಲ್ಲೇಶ್ವರಂ ಹುಡ್ಕಿದ್ದೀನಿ. ನನಗೆ ಗೊತ್ತಿಲ್ಲ ಇದು ಎಲ್ಲಿ ಸಿಗುತ್ತೆ ಏನು ಅಂತ. ಒಂದು ಶಾಪಲ್ಲಿ ಕೇಳಿದ್ರೆ ಫ್ಯಾನ್ಸಿ ಸ್ಟೋರಲ್ಲಿ ಕೇಳಿ ಅಂತಾರೆ, ಅಲ್ಲಿ ಹೋಗಿ ಕೇಳಿದ್ರೆ ಒಂದು ಪ್ಲಾಸ್ಟಿಕ್ ಶಾಪ್ಸೇ ಇರುತ್ತಲ್ವ ಅಲ್ಲಿ ಕೇಳಿ ಅಂತಾರೆ, ಅಲ್ಲಿ ಹೋಗಿ ಕೇಳಿದ್ರೆ ಏನಂತಾರೆ, ಟಾರ್ಪಲ್ಲೆಲ್ಲ ಸಿಗುತ್ತೆ ಅಲ್ವಾ, ಅಲ್ಲಿ ಕೇಳಿ ಅಂತಾರೆ. ಹಿಂಗೆ ಒಂದೊಂದು ಕಡೆ ಒಂದೊಂದು ರೀಸನ್ ಹೇಳ್ತಾಯಿದ್ರು. ಲಾಸ್ಟಲ್ಲಿ ಗ್ರಂಥಿ ಅಂಗಡಿಲಿ ಕೇಳೋಣ, ಸಿಗ್ಬೋದೇನೋ ಅಂತ ಹೇಳಿ ಕೇಳಿದೆ, ಸಿಕ್ತು. ಅವ್ರು ಇದೇ ಮ್ಯಾಮ್ ಅಂದಿದ ತಕ್ಷಣ ನನಗೇನೋ ಒಂಥರ ಖುಷಿಯಾಗಿ ಹೋಗ್ಬಿಡ್ತು. Because ಅಷ್ಟು ಹುಡುಕಿದ್ದೀನಿ ಇದನ್ನೇ, ಆಲ್ಮೋಸ್ಟ್ 1 ಅವರ್ ಸುತ್ತಾಡಿದ್ದೀನಿ. ತುಂಬ ಕ್ವಾಲಿಟಿ ಇರೋದು ಬೇಕು. ಕ್ವಾಲಿಟಿ ಕೂಡ ಇದೆ ಇದು. ಇವಾಗ ಕುತ್ಕೊಂಡಿದ ತಕ್ಷಣ ಪಟ್ ಅಂತ ಹರಿದೋಗ್ಬಿಟ್ರೆ ಗೊತ್ತಾಗ ಅದು ಹೆಂಗಿರುತ್ತೆ. ಅದಕ್ಕೆ ಸ್ವಲ್ಪ ಕ್ವಾಲಿಟಿ ಇರೋದೇ ತೊಗೊಂಡೆ. ಏನಿಲ್ಲ, ನಿಮ್ಗೇನಾದರೂ ನಿಮ್ಮ ವೆಡ್ಡಿಂಗಿಗೆ ಅಲ್ಲ, ನಿಮ್ಮ ಫ್ರೆಂಡ್ ಇಲ್ಲ ನಿಮ್ಮ ಫ್ರೆಂಡ್ಸ್ ಇಲ್ಲ ನಮ್ಮ ರಿಲೇಟಿವ್ಸ್ ವೆಡ್ಡಿಂಗಿಗೆ ಥರದ ಕವರ್ಸ್ ಬೇಕಂದರೆ ಎಲ್ಲೂ ಹುಡುಕ್ಬೇಡಿ, ಗ್ರಂಥಿಗೆ ಅಂಗಡಿಗೆ ಹೋಗ್ಬಿಡಿ, ಸಿಗುತ್ತೆ. ಆಲ್ಮೋಸ್ಟ್ ಎಲ್ಲ ಗ್ರಂಥಿಗೆ ಅಂಗಡಿಲೂ ಸಿಗ್ಬೋದು ಅಂತ ಅನಿಸುತ್ತೆ. ನಾನು ತೊಗೊಂಡಿದ್ದು ಮಲ್ಲೇಶ್ವರಂ 8 ಕ್ರಾಸಲ್ಲಿ. ಸುಮಾರು ಗ್ರಂಥಿಗೆ ಅಂಗಡಿಗಳಿದ್ದಾವೆ, ಗ್ರಂಥಿಗೆ ಅಂತ ಆ ಶಾಪ್ಸ್ ಇದ್ದಾವೆ, ಆ ಶಾಪಲ್ಲಿ ಪರ್ಚೇಸ್ ಮಾಡಿದೆ. ಏನಿಲ್ಲ, ಇದು ಅಡ್ಜಸ್ಟ್ ಮಾಡ್ಕೋಬೋದು, ಎಷ್ಟು ಬೇಕೋ ಅಷ್ಟು ಕಟ್ಕೊಂಡು. ಇಷ್ಟೇನಾ? ಹೌದು, ಇಷ್ಟೇ ಆಗುತ್ತೆ ಕರೆಕ್ಟಾಗಿ. ಇದು ಅಡ್ಜಸ್ಟ್ ಮಾಡ್ಕೊಂಡು ಈ ಥರ ಸ್ಟಿಕ್ಸ್ ಇದ್ದಾವೆ, ಅದು ಇದು ಮಾಡ್ಕೊಳ್ಳೋದಷ್ಟೇ. ಹಿಂಗೆ ಹಾಕ್ಕೊಂಡು ಹಿಂಗೆ ಹಾಕ್ಕೊಂಡು ಹಿಂಗೆ ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟಕ್ಕೆ. ಕ್ವಾಲಿಟಿ ಚೆನ್ನಾಗಿದೆ. ಅಲ್ಲೇ ಓಪನ್ ಮಾಡಿಸ್ ಕೂಡ ನಾನು ನೋಡಿದೆ, ಮತ್ತು ಕ್ವಾಲಿಟಿ ಹೆಂಗಿದೆ, ಅಲ್ಲಿ ಕುತ್ಕೊಂಡಿರ್ತೀವಲ್ವ ಅವಾಗ ಫಿಟ್ಟಾಗಿರುತ್ತೆ ಪಟ್ ಅಂದರೆ ಹೆಂಗೆ ಅಂತ. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಅದಾದಮೇಲೆ ಅದಿಷ್ಟು ನಾನು ಗ್ರಂಥಿ ಅಂಗಡಿಲಿ ಪರ್ಚೇಸ್ ಮಾಡಿದ್ದು. ನೆಕ್ಸ್ಟು ಬ್ಯಾಕ್ಗ್ರೌಂಡ್, ನಂದು ಯಾವಾಗ ವೀಡಿಯೋ ಶೂಟ್ ಮಾಡಬೇಕಾದ್ರೂ ಬ್ಯಾಕ್ಗ್ರೌಂಡೇ ಪ್ರಾಬ್ಲಮ್ಮು. ನಾನೇನು ಅರೇಂಜ್ಮೆಂಟ್ಸ್ ಮಾಡಲ್ಲ, ನ್ಯಾಚುರಲಾಗಿ ಹೆಂಗಿರುತ್ತೋ ಹಂಗೆ ಶೂಟ್ ಮಾಡ್ಕೊಂಡ್ಬಿಡ್ತೀನಿ. ಬಟ್ ಹಂಗೆ ಮಾಡಬಾರ್ದು, ವೀಡಿಯೋ ಚೆನ್ನಾಗಿ ನಾವು ಶೂಟ್ ಮಾಡಬೇಕು. ಈ ರೀತಿ ಏರ್ ಪಿನ್ ತೊಗೊಂಡೆ ಒಂದು ಶಾಪಲ್ಲಿ. ಅದಾದಮೇಲೆ ನನ್ನ ತಂಗಿಗೆ ರಿಸೆಪ್ಷನ್ ಔಟ್ಫಿಟ್ಗೆ ಇಯರಿಂಗ್ಸ್ ಬೇಕಿತ್ತು. ಅವಳಿಗೆ ತುಂಬ ಪುಟಾಣಿದು ಇಷ್ಟ, ದೊಡ್ಡ ದೊಡ್ಡ ಇಯರಿಂಗ್ಸ್ ಎಲ್ಲ ಹಾಕಲ್ಲ. ನೋಡಿ, ನಿನಗೆ ಗೊತ್ತಲ್ವ ನಂದು ಔಟ್ಫಿಟ್ಟು, ನಿನಗೆ ಯಾವ್ದು ಚೆನ್ನಾಗಿ ಅನಿಸುತ್ತೋ ಅದನ್ನು ತೊಗೊಂಡು ಬಾ ಅಂತ ಹೇಳಿದ್ಲು. ಸೊ ಇದನ್ನು ತೊಗೊಂಡು ಬಂದೆ. ಆ್ಯಂಡ್ ಅವಳದು ಸ್ವಲ್ಪ ಔಟ್ಫಿಟ್ಗೆ ಇದು ಮ್ಯಾಚ್ ಆಗುತ್ತೆ ಅಂತ ಅನ್ನಿಸ್ತು. ಎಕ್ಸಾಕ್ಟ್ ಸಿಗಲಿಲ್ಲ, ಸಿಮಿಲರ್ ಇದೆ, ಇದು ಮ್ಯಾಚ್ ಆಗುತ್ತೆ. ಇದಕ್ಕೊಂದು ನೆಕ್ ಪೀಸ್ ಅವಳು ತೊಗೋಬೇಕಷ್ಟೇ, ಅದು ಕೂಡ ಚಿಕ್ಕದಿರಲಿ ಅಂತ ಹೇಳಿದಾಳೆ. ಅದು ಜುಡಿಯೋದಲ್ಲಿ ಚೆನ್ನಾಗಿ ಸಿಗುತ್ತೆ, ಅಲ್ಲಿ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಅದೇ. ಅದಾದಮೇಲೆ ಒಂದು ಜೊತೆ ಚಪ್ಪಲಿ ತೊಗೊಂಡೆ ಮಲ್ಲೇಶ್ವರಂ 8 ಕ್ರಾಸಲ್ಲೇ. ಕ್ವಿಕ್ಕಾಗಿ ತೋರಿಸ್ತೀನಿಲ್ಲ, ವಿಡಿಯೋ ಲೆಂತ್ ಆಗಿಬಿಡುತ್ತೆ. ಈ ಥರದ್ದು ಸ್ಟ್ರೀಟಲ್ಲಿ ತೊಗೊಂಡಿದ್ದು. ಅದಾದಮೇಲೆ ಒಂದು ಅಂಬ್ರೆಲ್ಲ ನನ್ನ ಹತ್ರ ಇತ್ತು, ಅದು ಬ್ರೋಕ್ ಆಗಿಬಿಟ್ಟಿತ್ತು. ಅವಾಗಿಂದ ತೊಗೊಳ್ಳೋಣ ತೊಗೊಳ್ಳೋಣ ಅಂದ್ಕೊಂಡು ತೊಗೊಳಕ್ಕೆ ಆಗಿರಲಿಲ್ಲ. ಸೊ ಒಂದು ಅಂಬ್ರೆಲ್ಲ ತೊಗೊಂಡೆ. ಇವಾಗ ಈ ಥರ ಬಂದಿದೆ ಫ್ಲವರ್ ಡಿಸೈನಲ್ಲಿ. ಅದಾದಮೇಲೆ ಎರಡು ಶಾರ್ಟ್ ಕುರ್ತಾಸ್ ತೊಗೊಂಡೆ. ಇವಾಗ ತುಂಬ ಶಾರ್ಟ್ ಕುರ್ತಾಸ್ ಟ್ರೆಂಡಿಂಗಲ್ಲಿದ್ದಾವೆ, ಚೆನ್ನಾಗೂ ಕಂಫರ್ಟಬಲ್ ಆಗಿರುತ್ತೆ. ಇದಕ್ಕೆ ಯಾವುದಾದ್ರೂ ಒಂದು ಜೀನ್ಸ್ ಮ್ಯಾಚ್ ಮಾಡಿದ್ರೆ ಮುಗಿದೋಯ್ತು. ಸ್ಟಾರ್ಟಿಂಗ್ ಸೈಜೇ ಇದು. ಇದೊಂದು ಕಲರು ಆ್ಯಂಡ್ ಬ್ಲ್ಯಾಕ್ ಒಂದು ತಗೊಂಡೆ. ಇಷ್ಟೇ ಇವತ್ತು ಮಲ್ಲೇಶ್ವರಮಲ್ಲಿ ಇಷ್ಟೇ ಪರ್ಚೇಸ್ ಮಾಡಿದ್ದು. ಇವತ್ತಿಗೆ ನಂದು ಎಲ್ಲ ಶಾಪಿಂಗು ಮುಗೀತು, ಒಂಥರ ರಿಲ್ಯಾಕ್ಸ್. ಇವಾಗ ಹಲ್ದಿ ಔಟ್ಫಿಟ್ ಮಾತ್ರ ಕಲೆಕ್ಟ್ ಮಾಡ್ಕೋಬೇಕು. ನಾನು ನಾಡಿದ್ದು ಇಲ್ಲ ಇಲ್ಲ ನಾಳೆ ನನ್ನ ಫ್ರೆಂಡ್ಸ್ಗೆಲ್ಲ ವೆಡ್ಡಿಂಗ್ ಇನ್ವಿಟೇಷನ್ ಕೊಡೋಕೆ ಹೋಗ್ತಾ ಇದ್ದೀನಿ. ಅವಾಗ ಹಂಗೆ ಆನ್ the way ಬರುತ್ತಾ ಕಲೆಕ್ಟ್ ಮಾಡ್ಕೊಂಡು ಬರಬೇಕು. ನೆಕ್ಸ್ಟು ನಾನು ಒಂದು ಶಾಪಲ್ಲಿ ಚೂಡಿದಾರ್ ತೊಗೊಂಡಿದ್ದೆ ಅಲ್ವಾ ಪೋತೀಸಲ್ಲಿ, ಅದನ್ನು ಸ್ಟಿಚಿಂಗ್ ಕೊಟ್ಟಿದ್ದೆ. ಈಗ ಕೊಟ್ಟರು ಆಂಟಿ, ಹಂಗೆ ಬರ್ತಾ ಇಸ್ಕೊಂಡು ಬಂದೆ. ಇಲ್ಲೇ ನಮ್ಮ ಮನೆ ಹತ್ರನೇ ಒಂದು ಶಾಪ್ ಇದೆ ಆಂಟಿದು, ಅಲ್ಲಿ ಎರಡೂ ಆ ಆಂಟಿ ಹತ್ರನೇ ಸ್ಟಿಚ್ ಮಾಡಿಸಿದ್ದು. ಒಂದು ಅವರೇ ಕೊಟ್ಟಿದ್ರು, ಅದು ನಾನು ಲಾಸ್ಟ್ ವೀಕು ಊರಿಗೆ ಹೋದ್ವಲ್ಲ ನಾನು ಅದೇ ರಂಜಿತ್ ಅವ್ರ ಕಾರಲ್ಲಿ, ಅವಾಗೆಲ್ಲ ಲಗೇಜಸ್ ತೊಗೊಂಡೋದ್ನಲ್ಲ, ಅವಾಗ ತೊಗೊಂಡೋಗ್ಬಿಟ್ಟಿದ್ದೆ. ಮತ್ತೆ ಯಾರು ಎತ್ಕೊಂಡು ಹೋಗ್ತಾರೆ ಬಸ್ಸಲ್ಲಿ ಅಂತ. ಇದು ಫುಲ್ ಸ್ಲೀವ್ ಹೇಳಿದ್ದೀನಿ, ಅದಕ್ಕೆ 3/4 ಹೇಳಿದ್ದೆ. ಇಷ್ಟಿದೆ ಲೆಂತ್ ಟಾಪ್ದು. ಬ್ಯಾಕ್ ಸೈಡ್ ಟೈ ಮಾಡೋದು ಹಾಕಿದ್ದಾರೆ, ಹೇಳಿದ್ದೆ ನಾನೇ. ಆ್ಯಂಡ್ ಪ್ಯಾಂಟ್ ತುಂಬ ಕಂಫರ್ಟಬಲ್ ಆಗಿರಲಿ ಅಂತ ಅವಾಗ ಈ ಥರ ಸ್ಟಿಚ್ ಮಾಡಿಸ್ತಿದ್ವಿ, ಈ ಥರ ಮಾಡಿಸಿದ್ದೀನಿ. ಇಷ್ಟೇ. ಇನ್ನು ನಾನು ಏನೋ ಒಂದು ತೊಗೊಂಡೆ, ಇಲ್ಲಿದೆ ಒಂದು ಅಂಬ್ರೆಲ್ಲ ಟಾಪ್ ತೊಗೊಂಡೆ. ಒಂದು ಈ ಥರ ಸಿಂಗಲ್ ಅಂಬ್ರೆಲ್ಲ ಟಾಪ್ ತೊಗೊಂಡಿರಲಿಲ್ಲ ವೆಡ್ಡಿಂಗು, ಎಲ್ಲ ಆಲ್ಮೋಸ್ಟ್ ಸೆಟ್ ತೊಗೊಂಡ್ಬಿಟ್ಟಿದ್ದೀನಿ ಅಂತ ಇದೊಂದು ಟಾಪ್ ತೊಗೊಂಡೆ. ಹೊಸ್ದಾಗಿ ಬಂದಿದೆಯಂತೆ ಎಲಿಫೆಂಟ್, ತುಂಬಾ ಲೆಂತ್ ಇದೆ ಬಿಡಿ. ಪ್ಯಾಂಟ್ ಒಂದಿಷ್ಟು ಕಾಣಿಸುತ್ತಷ್ಟೇ, ಅದು ನಾನು ನೈಟ್ ಇರೋದಕ್ಕೆ ಇಷ್ಟು ಕಾಣಿಸುತ್ತೆ, ಕುಳ್ಳುಕಿರೋದಕ್ಕೆ ಕಾಣಿಸೋದೇ ಇಲ್ಲ ಅಂತ ಅನಿಸುತ್ತೆ. ಇದು ಕೂಡ ಸ್ಟಿಚ್ ಮಾಡಿಸ್ಕೋಬೇಕು. ಇದರಲ್ಲಿ ಸೈಜಸ್ ಇದೊಂದೇ ಸೈಜೇ ಇದ್ದಿದ್ದು. ಇನ್ನೊಂದು ಯೆಲ್ಲೋ ಕಲರ್ ಟಾಪ್ ಇತ್ತು. ನಾನು ಆಲ್ರೆಡಿ ಯೆಲ್ಲೋ ಕಲರ್ ಚೂಡಿದಾರ್ ತೊಗೊಂಡಿದ್ದೀನಿ. ಈ ಕಲರ್ ಯಾವುದೂ ಒಂದು ಇಲ್ವಲ್ಲ ಅಂತ ಅಂದ್ಬಿಟ್ಟು ಲ್ಯಾವೆಂಡರ್ ಕಲರ್ನ ತೊಗೊಂಡೆ. ಅದಾದಮೇಲೆ ಈಗ ಒಂದು ಪಾರ್ಸಲ್ ಬಂದಿತ್ತು. ಫ್ಲಿಪ್ಕಾರ್ಟ್ ಅವ್ರು ಕಾಲ್ ಮಾಡಿದರು. ನಾನು ಅವ್ರಿಗೆ ಹೇಳಿದ್ದೆ ಕೆಳಗಡೆ ಪಾರ್ಕಿಂಗಲ್ಲಿ ಇಟ್ಬಿಟ್ಟು ಹೋಗಿ ಅಂತ. ನಾನೆಲ್ಲ ಆಚೆ ಇದ್ದರೆ ಕೆಳಗಡೆ ಪಾರ್ಕಿಂಗಲ್ಲಿ ಗ್ಯಾಸ್ ಸಿಲಿಂಡರ್ ಇಟ್ಟಿದ್ದಾರೆ, ಅಲ್ಲಿ ಇಟ್ಬಿಟ್ಟು ಹೋಗಿ ಅಂತ ಹೇಳ್ತೀನಿ. 3-4 ಡೇಸ್ 1 ವೀಕ್ ಬಿಟ್ಟು ನೋಡಿದ್ರು ಅದಲ್ಲೇ ಇರುತ್ತೆ, ತುಂಬ ಸೇಫಾಗೇನೆ, ಯಾರು ತೊಗೊಂಡಿರಲ್ಲ, ಎಲ್ಲೂ ಮಿಸ್ ಆಗಿರಲ್ಲ.
ಚೆನ್ನಾಗಿದೆ ಆ್ಯಕ್ಚುಲಿ. ಈ ಬಿಲ್ಡಿಂಗಿಗೂ ಶಿಫ್ಟ್ ಆಗಿ ಒಂದು 8 ಮಂತ್ಸ್ ಆಯಿತು. ಚೆನ್ನಾಗಿದೆ, ತುಂಬ ಸೇಫ್ ಇದೆ. ಒಂದು ಡಿಸ್ಅಡ್ವಾಂಟೇಜ್ ಏನಂದರೆ ನಿಯರ್ ಬೈ ಯಾವುದೂ ಬಸ್ ಸ್ಟಾಪ್ ಇಲ್ಲ, 1 ಕಿಲೋಮೀಟ್ರ್ ಮೇಲೆ ಹೋಗಬೇಕು. ಅದಕ್ಕೆ ನಾನು ಯಾವಾಗಲೇ ಟ್ರಾವೆಲ್ ಮಾಡಬೇಕಾದ್ರೂ ಇಲ್ಲಿಂದ ಮೆಟ್ರೋ ಸ್ಟೇಷನ್ವರೆಗೂ ಕ್ಯಾಬ್ನ ಬುಕ್ ಮಾಡ್ಕೊತೀನಿ. ಮೆಟ್ರೋ ಸ್ಟೇಷನ್ ಒಂದು 4-5 ಕಿಲೋಮೀಟ್ರ್ ಆಗ್ಬೋದು. ನನಗೆ ಹತ್ರ ಇರೋದು 3, 4, 5 ಕಿಲೋಮೀಟ್ರ್ ಆಗ್ಬೋದು. ಶಾರ್ಟ್ ಕುರ್ತಾ ಬಂದು ಪೈಜಾಮ ಬರುತ್ತಲ್ಲ, ನೈಟ್ ಡ್ರೆಸ್, ಆ ಥರದ್ದು ಆರ್ಡ್ರ್ ಮಾಡಿದ್ದೆ ಫ್ಲಿಪ್ಕಾರ್ಟಲ್ಲಿ. ಚೆನ್ನಾಗಿದೆ. ಆ್ಯಂಡ್ ನೈಟ್ ಡ್ರೆಸ್ ನಾನು ಸುಮಾರು ಸತಿ ಹೇಳಿದ್ದೀನಿ, ನನ್ನ ಸೈಜ್ಗಿಂತ ಒಂದಿಲ್ಲ ಎರಡು ಸೈಜ್ ದೊಡ್ಡದಾಗೆ ತೊಗೋತೀನಿ, ಕಂಫರ್ಟಬಲ್ ಆಗಿರಲಿ ಅಂತ. ಶಾರ್ಟ್ ಕುರ್ತಾ ಈ ಥರದ್ದು ನಾನು ಎರಡು ಆರ್ಡ್ರ್ ಮಾಡಿದ್ದೀನಿ, ಇನ್ನೊಂದು ಬರಬೇಕು, ಒಂದು ಬಂದಿದೆ. ಸೊ ಇದಿಷ್ಟೇ ಪರ್ಚೇಸ್ ಮಾಡಿದ್ದು. ಇವಾಗ ಫ್ರೆಶ್ ಅಪ್ ಆಗಿ ಅಡುಗೆ ಮಾಡಿಕೊಂಡು ಊಟ ಮಾಡಿ ಮಲಗಬೇಕು. ನಾಳೆ ನಾನು ಫ್ರೆಂಡ್ಸ್ಗೆ ಇನ್ವಿಟೇಷನ್ ಕಾರ್ಡ್ ಕೊಡೋಕೆ ಹೋಗ್ತಿದ್ದೀನಿ. ಈ ವ್ಲಾಗ್ ಏನಾದರೂ ಶಾರ್ಟ್ ಆದರೆ ಅದನ್ನು ಕೂಡ ಇದೇ ವ್ಲಾಗಲ್ಲೇ ಅಟ್ಯಾಚ್ ಮಾಡ್ತೀನಿ. ನಾಳೆ ನಾನು ನಿಮಗೆ ಮಾರ್ನಿಂಗ್ ಸಿಗ್ತೀನಿ. Bye, good night. Hello guys, good morning. ಇವತ್ತು ಕಾರ್ಡ್ನೆಲ್ಲ ಕೊಡೋದಕ್ಕೆ ಹೋಗ್ತಾಯಿದ್ದೀನಿ. ಅನ್ಫಾರ್ಚುನೇಟ್ಲಿ ನಮ್ಮಪ್ಪ ಬೆಂಗಳೂರಿಗೆ ಬರ್ತಿಲ್ಲ ಕಾರ್ಡನ್ನ ಕೊಡೋದಕ್ಕೆ, ಯಾಕಂದರೆ ಇನ್ನೂ ಹಳ್ಳಿಗಳು ಕಡೆನೇ ಕೊಡೋದಿದೆಯಂತೆ. ಆ್ಯಂಡ್ ನಮ್ಮದು ಸ್ವಲ್ಪ ವರ್ಕ್ ಕೂಡ ಇದೆ ಊರಲ್ಲಿ. ಈ ಸತಿನೂ ಕೂಡ ಹತ್ತಿ ಇಟ್ಟಿದ್ದೀವಿ, ಸುಮಾರು ಸ್ವಲ್ಪ ಜಾಸ್ತಿನೇ ಇಟ್ಟಿದ್ದೀವಿ. ಅಲ್ಲಿ ಕೆಲಸ ಕೂಡ ನಡೀತಿದೆ, ಎಲ್ಲನೂ ಅಪ್ಪ ಮನೆ ಮ್ಯಾನೇಜ್ ಮಾಡಬೇಕಲ್ಲ, ಅದಕ್ಕೆ ಅವರು ಬೆಂಗಳೂರಿಗೆ ಬರ್ತಿಲ್ಲ. ನೀನೇ ಕೊಡು ರಂಜಿತ್ನ ಕರ್ಕೊಂಡೋಗಿ ಅಂತ ಅಂದ್ಬಿಟ್ಟು ಎಲ್ಲ ಕಾಂಟ್ಯಾಕ್ಟ್ಸ್ನ ಶೇರ್ ಮಾಡಿದರು. ನಾನು ಅವ್ರ ಜೊತೆ ನೆನ್ನೆ ಎಲ್ಲ ಮಾತಾಡಿ ಲೊಕೇಶನ್ಸ್ನ ಶೇರ್ ಮಾಡ್ಕೊಂಡಿದ್ದೀನಿ. ನನ್ನ ಸರೌಂಡಿಂಗ್ ಅಂದರೆ ವೈಟ್ ಫೀಲ್ಡ್ ಸರೌಂಡಿಂಗಲ್ಲಿ ಸ್ವಲ್ಪ ಫ್ಯಾಮಿಲೀಸ್ ಇದ್ದಾರೆ, ಅವರು ಕೊಡಬೇಕು. ಆ್ಯಂಡ್ ವಿಜಯನಗರದಲ್ಲಿ ಸ್ವಲ್ಪ ಜನ ಇದ್ದಾರೆ, ಜಾಲಹಳ್ಳಿ ಕ್ರಾಸ್ ಸರೌಂಡಿಂಗಲ್ಲಿ ಸ್ವಲ್ಪ ಜನ ಇದ್ದಾರೆ, ಅವ್ರಿಗೂ ಆ್ಯಂಡ್ ನನ್ನ ಫ್ರೆಂಡ್ಸ್ಗೂ ಇವತ್ತು ಜಾಲಹಳ್ಳಿ ಸರೌಂಡಿಂಗಲ್ಲಿದ್ದಾರೆ, ಅವ್ರನ್ನೂ ಮೀಟ್ ಮಾಡಿಕೊಂಡು ಕಾರ್ಡ್ನ ಕೊಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಅಪ್ಪ ಸ್ಯಾಟರ್ಡೇ ಬರ್ತೀನಿ ಅಂತ ಹೇಳಿದ್ರಲ್ಲ ಬೆಂಗಳೂರಿಗೆ ಕಾರ್ಡ್ ಕೊಡೋದಕ್ಕೆ, ಅದಕ್ಕೆ ನಾನು ಫ್ಯಾಮಿಲಿ ಕಾರ್ಡ್ಸ್ನ ತಂದಿರಲಿಲ್ಲ, ಅವರೇ ಬರ್ತಾ ತರ್ತಾರೆ ಅಂತ. ಫ್ರೆಂಡ್ಸ್ ಕಾರ್ಡ್ನ ಮಾತ್ರ ತೊಗೊಂಡು ಬಂದಿದ್ದೆ. ನಿನ್ನೆ ರಂಜಿತ್ ನಮ್ಮೂರಿಗೆ ಹೋಗಿದ್ರು, ಅವ್ರಿಗೇನೆ ಫೋನ್ ಮಾಡಿ ಹೇಳ್ದೆ, ಹಿಂಗಪ್ಪ ಬರಲ್ವಂತೆ, ಹಂಗೆ ನಮ್ಮದು ಫ್ಯಾಮಿಲಿ ಕಾರ್ಡ್ನ ಇಸ್ಕೊಂಡು ಬನ್ನಿ ಅಂತ. ಇಸ್ಕೊಂಡು ಬಂದಿದ್ದಾರಂತೆ. ಅವ್ರೂ ಜಾಲಹಳ್ಳಿ ಕ್ರಾಸ್ ಸರೌಂಡಿಂಗಲ್ಲಿ ಕೊಡ್ತಿದ್ದಾರೆ ಅವರು ಫ್ಯಾಮಿಲಿ ಫ್ರೆಂಡ್ಸ್ಗೆ ರಂಜಿತು. ಇವಾಗ ನಾನು ಜಾಲಹಳ್ಳಿ ಕ್ರಾಸ್ಗೆ ಹೋಗ್ತಾ ಇದ್ದೀನಿ. ಅವ್ರನ್ನ ಫಸ್ಟ್ ಮೀಟ್ ಮಾಡಿ ಕಾರ್ಡ್ಸ್ನ ಕಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ನಾನು ಹೋಗಬೇಕು. ರಂಜಿತ್ ಕೂಡ ಕೆಲವೊಂದಷ್ಟು ಫ್ಯಾಮಿಲೀಸ್ಗೆ ಬರ್ತೀನಿ ನನ್ನ ಜೊತೆ ಅಂತ ಹೇಳಿದ್ದಾರೆ. ಹೋಗಿ ಇವತ್ತು ಎಷ್ಟಾಗುತ್ತೋ ಅಷ್ಟು ಕಾರ್ಡ್ಸ್ನ ಹಂಚಿ ಬರಬೇಕು. ಆ್ಯಂಡ್ ಇವತ್ತು ನನ್ನ ಬೆಸ್ಟ್ ಫ್ರೆಂಡ್ ಒಬ್ಬಳು ಸಿಗ್ತಿದ್ದಾಳೆ, ಇಂಜಿನಿಯರಿಂಗ್ ಬೆಸ್ಟ್ ಫ್ರೆಂಡ್.
ಇಂಜಿನಿಯರಿಂಗ್ ಕಂಪ್ಲೀಟ್ ಆದಮೇಲೆ ಒಂದು ಸತಿ ಮೀಟ್ ಆಗಿದ್ವಿ 2022 ಅಲ್ಲಿ. ಅದಾದಮೇಲೆ ಸುಮಾರು ಸತಿ ಪ್ಲ್ಯಾನ್ಸ್ ಮಾಡಿ ಕ್ಯಾನ್ಸಲ್ ಮಾಡ್ಕೊಂಡಿದ್ದೀವಿ. ಅವಳ ಲೈಫಲ್ಲಿ ಅವಳು ಬ್ಯುಸಿ ಇದ್ದಾಳೆ, ನನ್ನ ಲೈಫಲ್ಲಿ ನಾನು ಬ್ಯುಸಿ ಆಗಿಬಿಟ್ಟಿದ್ದೆ. ಮೀಟ್ ಆಗೋಕ್ಕೆ ಆಗಿರಲಿಲ್ಲ. ಸುಮಾರು ಸತಿ ಪ್ಲ್ಯಾನ್ ಮಾಡ್ಕೊಂಡು ಕ್ಯಾನ್ಸಲ್ ಆಗಿಬಿಟ್ಟಿದೆ ಅದು. ಫೈನಲಿ ಇವತ್ತು ನಂದು ವೆಡ್ಡಿಂಗ್ ಕಾರ್ಡ್ನ ಕೊಡೋದಕ್ಕೇ ಅವಳನ್ನ ಮೀಟ್ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಹೇಳಿದ್ದೆ ಅವಳಿಗೆ ಬರ್ತೀನಿ, ಮಧ್ಯಾಹ್ನದ ಮೇಲೆ ಸಿಗ್ತೀನಿ ಅಂತ. ಅವಳು ಕೂಡ ಹೇಳಿದ್ದಾಳೆ. If possible ಏನಾದರೂ ಅವಳು ಓಕೆ ಮಾತಾಡ್ತೀನಿ ಅಂತಂದರೆ ಅವಳ ಜೊತೆ ಮಾತಾಡಿಸ್ತೀನಿ ನಾನು ವ್ಲಾಗಲ್ಲಿ. ಇಲ್ಲ ಅಂತಂದರೆ ಇಲ್ಲ. Because ಎಲ್ರಿಗೂ ಅದು ಸೋಷಿಯಲ್ ಮೀಡ್ಯಾದಲ್ಲಿ ಕಾಣಿಸ್ಕೊಳ್ಳೋದು ಇರಬೇಕಲ್ವ. ಒಂದು ಸತಿ ಕೇಳ್ತೀನಿ ಅವಳನ್ನ. 90% ಅವಳು ಮಾತಾಡ್ಬೋದು, ಮಾತಾಡ್ತೀನಿ ಅಂತ ಹೇಳ್ತಾಳೆ. ತೋರಿಸ್ತೀನಿ ಗಾಯ್ಸ್ ಅವಳನ್ನು ಈ ವ್ಲಾಗಲ್ಲಿ. ನಮ್ಮ ಅಕ್ಕವ್ರ ಮನೆ ಕೂಡ ಇವತ್ತು ಹೋಗಬೇಕು. ಮಿನಿ ವ್ಲಾಗ್ಸಲ್ಲೆಲ್ಲ ಶೇರ್ ಮಾಡಿದ್ದೆ ಅವ್ರದ್ದು. ವಂಶಿ ಸಿಗ್ತಿದ್ದಾಳೆ. ಆ್ಯಂಡ್ ನಮ್ಮ ಅಂಕಿ, ಅಂದರೆ ನಮ್ಮ ಮಾವನ ಮಗಳು, ದಸರಾ ವ್ಲಾಗ್ಸಲ್ಲೆಲ್ಲ ನೋಡಿರ್ತೀರ, ಅವಳು ಕೂಡ ಬಂದಿದ್ದಾಳೆ ಬೆಂಗಳೂರಿಗೆ ಇವಾಗ. ಅಂದರೆ ಸಮ್ಮರ್ ಹಾಲಿಡೇಸ್ ಅಲ್ವಾ, ಲೀವ್ ಇದೆ, ಅಕ್ಕನೇ ಕರ್ಕೊಂಡು ಬಂದಿದ್ದಾರೆ. ಅವಳು ಸಿಗ್ತಾಳೆ, ಅವರೆಲ್ಲ ಮಾತಾಡಿಸ್ಕೊಂಡು ಅವ್ರನ್ನ ಬೇಕಾದರೆ ವ್ಲಾಗಲ್ಲಿ ತೋರಿಸ್ತೀನಿ, ಅವರಿಬ್ಬರನ್ನು ತೋರಿಸ್ತೀನಿ. ಬರಬೇಕು ಇವತ್ತು. ಇಷ್ಟು ಪ್ಲ್ಯಾನ್ಸ್ ಇದೆ. ಆ್ಯಂಡ್ ಇವತ್ತು ನಂದು ಹಳದಿ ಔಟ್ಫಿಟ್ ಕೂಡ ಕಲೆಕ್ಟ್ ಮಾಡ್ಕೋಬೇಕು. ಇವಾಗ ಹೋಗ್ತಾನೆ ನಾನು ಕಲೆಕ್ಟ್ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಅದು ಬನಶಂಕರಿಲಿದೆ ಸ್ಟುಡಿಯೋ. Because ನಾನು ಕಾರ್ಡ್ಸ್ನೆಲ್ಲ ಹಂಚಿ ರಿಟರ್ನ್ ಬರೋಷ್ಟೊತ್ತಿಗೆ ಕತ್ಲೆ ಆಗೋಗ್ಬಿಡುತ್ತೆ. ಕೆಲವರು 7 ಮೇಲೆ ಸಿಗ್ತೀನಿ ಅಂತಲೇ ಹೇಳಿದ್ದಾರೆ. ಅದಕ್ಕೆ ಇವತ್ತು 9 ಹಂಗೆಲ್ಲ ಸ್ಟುಡಿಯೋ ಕ್ಲೋಸ್ ಆಗಿಬಿಡುತ್ತಲ್ವ, ಹೋಗ್ತಾನೆ ಡ್ರೆಸ್ನ ಇಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಹೆವಿ ಏನು ಅಷ್ಟಿರಲ್ಲ, ಕ್ಯಾರಿ ಮಾಡ್ಬೋದು ಅಂತ. ಆ್ಯಂಡ್ ನಂದು ಫ್ರೆಂಡ್ಸ್ ಕಾರ್ಡನ್ನ ನಾನು ನಿಮಗೆ ತೋರಿಸಿರ್ಲಿಲ್ಲ, ಫ್ಯಾಮಿಲಿ ಕಾರ್ಡನ್ನ ತೋರಿಸಿದ್ದೀನಿ. ಇದು ನಮ್ಮದು friends card. So friends card ಒಂದು ಆ್ಯಂಡ್ ಫ್ಯಾಮಿಲಿ ಕಾರ್ಡ್ ಒಂದು ನಾನು ಮೆಮೊರಿಗೆ ಇಟ್ಕೊತೀನಿ ನಮ್ಮ ವೆಡ್ಡಿಂಗ್ ಕಾರ್ಡ್ಸ್ ಅಂತ. ಅಷ್ಟೇ ಗೈಸ್, ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ, ಇವಾಗ ಟೈಮ್ ಇಲ್ಲ. ಹಲ್ದಿ ಔಟ್ಫಿಟ್ನ ನಾನು ಈ ವ್ಲಾಗಲ್ಲಿ ತೋರಿಸಲ್ಲ. ಮೇ ಬಿ ಸ್ಟಾರ್ಟಿಂಗ್ ವ್ಲಾಗ್ಸಲ್ಲೇ ನಾನು ರಿಸೆಪ್ಷನ್ ಔಟ್ಫಿಟ್ ತೋರಿಸಿದ್ದೀನಲ್ಲ, ಆ ವ್ಲಾಗಲ್ಲೇ ತೋರಿಸಿರ್ತೀನಿ, ನೋಡಿರ್ತೀರ ನೀವು. ಬಟ್ ಅದನ್ನು ನಾನು ಕಲೆಕ್ಟ್ ಮಾಡ್ಕೊತಿರೋದು ಇವತ್ತು, ವೆಡ್ಡಿಂಗ್ ಇರೋದು ನೆಕ್ಸ್ಟ್ ವೀಕು. ಸುಮಾರು ಕಡೆ ಹುಡುಕಿ ಸಿಗದೆ ಹಲ್ದಿ ಔಟ್ಫಿಟ್ಟು ಲಾಸ್ಟಲ್ಲಿ ಡಿಸೈನರ್ಗೆ ಕೊಟ್ಟಿದ್ದು. ಅದ್ರ ಡೀಟೇಲ್ಸ್ ಎಲ್ಲ ನಾನು ಆ ವ್ಲಾಗಲ್ಲೇ ತೋರಿಸ್ತೀನಿ, ಔಟ್ಫಿಟ್ ಹೇಗಿದೆ ಆ್ಯಂಡ್ ಅದಕ್ಕೆ ಎಷ್ಟು ಪೇ ಮಾಡಿದೆ ಅಂತ ಎಲ್ಲ. ಯಾ ಕ್ಯಾಬ್ನ ಬುಕ್ ಮಾಡಿದ್ದೀನಿ, ಬರ್ತಿದೆ. ತುಂಬ ಶೆಕೆ ಕೂಡ ಆಗ್ತಿದೆ ಫ್ಯಾನ್ ಆಫ್ ಮಾಡಿರೋದಕ್ಕೆ. ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ ಗೈಸ್. ಹಲ್ದಿ ಔಟ್ಫಿಟ್ನ ಕಲೆಕ್ಟ್ ಮಾಡಿಕೊಂಡೆ. ಫಿಟ್ಟಿಂಗ್ ಎಲ್ಲ ಪರ್ಫೆಕ್ಟಾಗಿದೆ. ಟ್ರಯಲ್ ಕೂಡ ಮಾಡಿದೆ. ಈ ವ್ಲಾಗ್ ಬಿಫೋರೇ ನೀವು ನೋಡಿರ್ತೀರ, ಹಲ್ದಿ ಔಟ್ಫಿಟ್ನ ಶೇರ್ ಮಾಡಿರ್ತೀನಿ ಸ್ಟಾರ್ಟಿಂಗಲ್ಲೇ. ಆ್ಯಂಡ್ ಇವಾಗ ನಾನು ನಮ್ಮ ಅಕ್ಕ ಮನೆಗೆ ಹೋಗ್ತಾ ಇದ್ದೀನಿ. ರಂಜಿತ್ ಕೂಡ ಡೈರೆಕ್ಟ್ ಅಲ್ಲಿಗೆ ಬರ್ತೀನಿ ಅಂತ ಹೇಳಿದ್ದಾರೆ. ನಾನು ನಮ್ಮ ಅಕ್ಕ ಮನೆಗೆ ಹೋದ್ಮೇಲೆ ಸಿಗ್ತೀನಿ ಗೈಸ್. ಲಿಫ್ಟಲ್ಲಿದ್ದೀನಿ.
ವಂಶಿ, ಏನು ಬೇಕು ವಂಶಿ?
ಎಲ್ಲ ಆಡ್ತಾವ್ರೆ, ಇದೇ ಇಲ್ವಲ್ಲ.
ಏನು ಬೇಕು?
ಅವ್ರು ನಾವು ಆಡ್ಬೇಕಾದ್ರೆ ಸ್ಟಾರ್ಟ್ ಮಾಡಿದ್ರು.
ಅನ್ನನೇ.
ಅಲ್ಲ, ಮೊನ್ನೆ.
Plain kiss?
ಆಗಲ್ಲ.
ಆಟ.
ಕೂದಲು ಸೈಡ್ ಅಲ್ಲಿ ಮುತ್ಕೊಡು ಅಕ್ಕಂಗೆ.
ಅಕ್ಕಂಗೆ.
ಮುತ್ಕೊಡು, ಕೆನ್ನೆ ಕೊಡು, ಕೆನ್ನೆ ಅಲ್ಲಿ.
ಹಾಯ್ ಮಾಡು ಇಲ್ಲಿ, ಹಾಯ್ ಮಾಡು, ಬಾಯ್ ಮಾಡು.
ಅಮ್ಮ ಇಲ್ಲಿ, ಅಯ್ಯೋ ರಾಮ, ಇಲ್ಲಿ, ಅಯ್ಯೋ ರಾಮ.
ವಂಶಿ.
ದೇವ್ರೇ ಕಾಪ ಅಂತಳಲ್ಲಿ. ಮಂಕಿ ಅಂತ ಹೇಳ್ಕೊಡದೆ.
ಆಟ್ ಬಿಡು, ಆಟ್ ತೋರ್ಸು, ಆಟ್ ತೋರ್ಸು, ಆಟ್ ತೋರ್ಸು, ಆಟ್ ತೋರ್ಸು ನೀನು. ಆಟ್.
ಅಮ್ಮ.
ಹಂಗಲ್ಲ.
ಅಕ್ಕ, I love you ಹೇಳ್ಸ ಒಂದ್ಸಲ, ಹೆಂಗ್ ಹೇಳ್ತಾಳಂತ.
I love you ಅಂತ ಹೇಳಮ್ಮ. ಸಾಕು ಸಾಕು ಅಷ್ಟು.
ಬಾಯ್ ಮಾಡು, ಬಾಯ್.
ಬಾಯ್ ಮಾಡಪ್ಪ, ಬಾಯ್.
ವಂಶಿ, ಅಂಕಿತಕ್ಕನ ಅಯ್ಯೋ ರಾಮ ದೇವ್ರೇನು.
ಅಯ್ಯೋ ರಾಮ, ಹುಡುಗಿ ಎಷ್ಟು ಆಡ್ತೈತೆ.
ಆಯ್ತು, ಬಾಯ್ ಮಾಡ್ರಿ.
ಬಾಯ್.
ಯಾರು?
ಇವೆಲ್ಲ ಯಾರು?
ಯಾರು ವಂಶಿ?
ಇವೆಲ್ಲ?
ನೀನಾ?
ಏ, ನಾನಿದು. ನೀನೆಲ್ಲ.
ನಾನು ನಾನು ಅನ್ನು.
ಇದು ಇದ್ರಲ್ಲಿ ಎಷ್ಟು ಕ್ಯೂಟ್ ಆಗೋಳಲ್ವಾ ಇದರಲ್ಲಿ?
ನಾನಾ?
ಇದ್ರಲ್ಲಿ ಚೆನ್ನಾಗೊಳಲ್ಲಕ್ಕಿಂತ.
ಪಿಂಕ್ ಸೂಪರಾ? ಸೂಪರಾ? ಹೆಂಗ್ ತೋರ್ಸು. ಸೂಪರ್.
ಜಸ್ಟು ಮನೆಗೆ ಬಂದೆ. ಇವಾಗ ಟೈಮ್ ನೈಟ್ 11 ಓ ಕ್ಲಾಕ್ ಆಗಿದೆ. ಅನ್ಫಾರ್ಚುನೇಟ್ಲಿ ನನ್ನ ಫ್ರೆಂಡ್ ಸಿಗಲಿಲ್ಲ. ನಾನು ನಿಮ್ಗೆ ಹೇಳಿದ್ದೆ, ನನ್ನ ಬೆಸ್ಟ್ ಫ್ರೆಂಡ್ಗೆ ಕಾರ್ಡ್ ಕೊಡೋಕೆ ಹೋಗ್ತಿದ್ದೀನಿ ಆ್ಯಂಡ್ ಅವಳನ್ನ ಈ ವ್ಲಾಗಲ್ಲಿ ತೋರಿಸ್ತೀನಿ ಅಂತ. ಅವಳು ನೆನ್ನೆನೇ ಹೇಳಿದ್ದು ಮೈಸೂರಿಗೆ ಹೋಗ್ತೀನಿ, ಬರೋದೊಂದು ಮಧ್ಯಾಹ್ನ ಇಲ್ಲ ಸಂಜೆ ಆಗ್ಬೋದು ಅಂತ. ನಾನು ಅಂದ್ಕೊಂಡೆ ಅಟೆಂಡಿ ಕಾರ್ಡ್ ಸಂಜೆ ಬರ್ತೀನಿ ಅಂತ ಹೇಳಿದಲ್ಲ, ಸಂಜೆ ಮೇಲೆ ಮೀಟ್ ಆಗಿಬಿಟ್ಟು ಕೊಟ್ಬಿಡೋಣ ಅಂತ. ಬಟ್ ಅವಳು ಬರೋದು ನೈಟ್ ಆಗುತ್ತೆ ಅಂತಂದ್ಲು. ವಾಟ್ಸಪ್ಪಲ್ಲೇ ಕಳಿಸು ಇನ್ನೇನು ಅಂತಲೂ ಕೂಡ ಹೇಳಿದ್ಲು. ಬಟ್ ನಾನು ನಾಳೆ ಇಲ್ಲ ನಾಡ್ದು ಊರಿಗೆ ಹೋಗ್ಬೇಕಾದ್ರೆ ಹೇಗೂ ಜಲಳಿ ಕ್ರಾಸ್ ಮೇಲೆ ಹೋಗಬೇಕು, ಮೀಟ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸುಮಾರು ದಿನ ಕೂಡ ಆಗಿತ್ತು ಅವಳನ್ನು ಕೂಡ ನೋಡಿ. ಮೀಟ್ ಮಾಡಿಕೊಂಡು ಕೊಟ್ಬಿಟ್ಟು ಹೋಗಬೇಕು. ನಾನು ನಮ್ಮ ಅಕ್ಕವ್ರ ಮನೆಯಿಂದ ನೆಕ್ಸ್ಟು ಅಲ್ಲಿ ವಿಜಯನಗರ ಸೈಡ್ ಹೋಗ್ಬಿಟ್ಟೆ. ಅಲ್ಲಿ ಕಾರ್ಡ್ಸ್ನ ಕೊಟ್ಬಿಟ್ಟು ವಿಜಯನಗರಿಂದ ಮೆಟ್ರೋ ಹೋಗಿ ಬಂದು ನೆಕ್ಸ್ಟು ಇಲ್ಲಿಗೆ ಕ್ಯಾಬಲ್ಲಿ ಬಂದೆ. ಕ್ಯಾಬ್ಗೆ ಸುಮಾರು ದುಡ್ಡು ಹೋಗ್ಬಿಡ್ತಿದೆ, ಹತ್ತು ಇತ್ತು ಓಡಾಡಿಕೊಂಡು. ಆ್ಯಂಡ್ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Bye, good night. Next ವ್ಲಾಗಲ್ಲಿ ಸಿಗ್ತೀನಿ.